ನಮ್ಮೆಲ್ಲರ ನೆಚ್ಚಿನ ನಾಯಕರು, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಉಸ್ತುವಾರಿಗಳಾದಂಥ ಮಾನ್ಯ ರಣದೀಪ್ ಸಿಂಗ್ ಸುರ್ಜೇವಾಲಾಜಿ ಅವರಿಗೆ ಸೌಹಾರ್ದಯುತವಾಗಿ ಭೇಟಿಯಾಗಿ ಮಾಡಿ ಈ ರಾಜ್ಯದ ಮತ್ತು ಅರಣ್ಯ ಪರಿಸರ ಜೀವಿಶಾಸ್ತ್ರ ಇಲಾಖೆಯಲ್ಲಿ ನಾವು ಎರಡು ವರ್ಷದಲ್ಲಿ ಏನೊಂದು ಸಾಧನೆ ಮಾಡಿದ್ದೀವಿ ಅದ್ರ ಬಗ್ಗೆ ಭಾಳಷ್ಟು ಸುದೀರ್ಘವಾಗಿ ಚರ್ಚೆ ಮಾಡಿದೆ. ಮತ್ತು ನಮ್ಮ ಇಲಾಖೆ ವತಿಯಿಂದ ಈ ಎರಡು ವರ್ಷದ ಅವಧಿಯಲ್ಲಿ ಇನ್ನು ಅರಣ್ಯ ಪರಿಸರ ಸಂರಕ್ಷಣೆ ಮಾಡಲಿಕ್ಕೆ, ಪರಿಸರ ಇದ್ದರೆ ನಾವೆಲ್ಲರೂ, ಪರಿಸರನೇ ಇರದೇ ಇದ್ದರೆ, ಅರಣ್ಯ ಸಂರಕ್ಷಣೆ ಮಾಡದೇ ಇದ್ದರೆ ಮುಂದಿನ ಪೀಳಿಗೆಗೆ ಭಾಳ ದೊಡ್ಡ ಮೋಸ ಮಾಡಿದ್ದಂಗೆ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಇಲಾಖೆ ವತಿಯಿಂದ ಏನೊಂದು ಪರಿವರ್ತನೆ, ಬದಲಾವಣೆ, ಅಭಿವೃದ್ಧಿ ಆಗ್ತಾ ಇದೆ, ಆ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಇವತ್ತು ಬ್ಯಾಂಗ್ಳೂರು ಇದೊಂದು ಮಹಾನಗರಿ, ಇಡೀ ಜಗತ್ತಿನ ಜನ ಇವತ್ತಿಲ್ಲಿ ಬೆಂಗಳೂರಿನಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ. ವೇಗದ ಗತಿಯಲ್ಲಿ ಬೆಳೀತಾ ಇದೆ, ಕಾಂಕ್ರೀಟ್ ಜಂಗಲ್ ಆಗ್ತಾ ಇದೆ. ಎಲ್ಲ ಕಡೆ ಆಹಾರದಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ ಮಾಲಿನ್ಯ ಇರ್ಬೋದು. ಮತ್ತು ಪದೇ ಪದೇ ಇವತ್ತು ಪ್ರತಿ ವರ್ಷ ಹಸಿರು ಹೊದಿಕೆ ಅರಣ್ಯ ಕ್ಷೇತ್ರ ಕಡಿಮೆ ಆಗ್ತಾ ಇದೆ. ಹೀಗಾಗಿ ಅರಣ್ಯ ಕ್ಷೇತ್ರ ಜಾಸ್ತಿ ಮಾಡಬೇಕು, ಇಲ್ಲಿ ಮರ ಬೆಳೆಸಬೇಕು, ಗಿಡ ಬೆಳೆಸಬೇಕು, ಅರಣ್ಯ ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು. ಈಗಾಗಲೇ ಅರಣ್ಯ ಇಲಾಖೆ ವತಿಯಿಂದ ಸುಮಾರು ಎರಡು ನೂರ ನಲವತ್ತು ಎಕರೆ ಹತ್ತು ಸಾವಿರ ಮೌಲ್ಯದ ಎಕರೆ ಭೂಮಿಯನ್ನು ನಾವು ಅರಣ್ಯಕ್ಕೆ ಮರುವಶ ಪಡಿಸ್ಕೊಂಡಿದ್ದೇವೆ. ಹಾಗೆ ಇದರ ಜೊತೆಯಲ್ಲಿ ಏನು ಅರವತ್ತರ ದಶಕದಲ್ಲಿ ಎಚ್ ಎಮ್ ಟಿಗೆ ನಾಲ್ಕುನೂರ ನಲವತ್ತ್ಮೂರು ಎಕರೆ ಭೂಮಿ ನಾವು ಅರಣ್ಯ ಇಲಾಖೆ ವತಿಯಿಂದ ಕೊಟ್ಟಿದ್ದೇವೆ. ಸರ್ಕಾರಿ ಸ್ವಾಮ್ಯದ ಕೈಗಾರಿಕೆ ಮಾಡಲಿಕ್ಕೆ ಕೊಟ್ಟಿದ್ದಂಥ ಭೂಮಿ ಇವತ್ತು ಕನ್ನಡಿಗರಿಗೆ ಮೋಸ ಮಾಡಿ ಏನು ಎಚ್ ಎಮ್ ಟಿಯವರು ರಿಯಲ್ ಎಸ್ಟೇಟ್ದವರಿಗೆ ಮಾರಾಟ ಮಾಡಿದರು. ಆ ಪ್ರಕರಣ ಇನ್ನೂ ಸರ್ವೋಚ್ಚ ನ್ಯಾಯಾಲಯದಲ್ಲಿದೆ. ಒಂದು ಕಡೆ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಾವೆಲ್ಲರೂ ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಈ ಒಂದು ನಾಲ್ಕುನೂರ ನಲವತ್ತ್ಮೂರು ಎಕರೆ, ಅದರಲ್ಲಿ ಎರಡು ನೂರ ಎಂಬತ್ತು ಎಕರೆ ದಟ್ಟವಾದಂಥ ಅರಣ್ಯ ಇದೆ. ಇದು ಹಾರ್ಟ್ ಆಫ್ the ಸಿಟಿಯಲ್ಲಿದೆ. ಇದನ್ನು ನಾವು ಒಂದು ಲಂಗ್ ಸ್ಪೇಸ್ ಆಗಿ ಹಸಿರು ಹೊದಿಕೆ ಅಂದರೆ ಇಲ್ಲಿ ಒಂದು ಬಯೋಡೈವರ್ಸಿಟಿ ಪಾರ್ಕ್ ಮಾಡಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡು ಈ ಭೂಮಿ ಮರುವಶ ಪಡಿಸ್ಕೊಳ್ಳಿಕ್ಕೆ, ನಮ್ಮದೇ ಭೂಮಿ ವಾಪಸ್ ತಗೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದು ಬಿ ಜೆ ಪಿ, ಕೇಂದ್ರದ ಬಿ ಜೆ ಪಿ ಸರ್ಕಾರ, ಮಾನ್ಯ ಮೋದಿಯವರ ಸರ್ಕಾರ, ಇವತ್ತು ಮಾನ್ಯ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಇದು ಬ್ಯಾಂಗ್ಳೂರು ಇನ್ನೂ ಕಾಂಕ್ರೀಟ್ ಜಂಗಲ್ ಮಾಡಬೇಕು, ಇದನ್ನು ಇವತ್ತು ರಿಯಲ್ ಎಸ್ಟೇಟ್ ಏನು ಅವರಿಗೆ ಮಾರಾಟ ಮಾಡಿ ಲಾಭ ಮಾಡಿಕೊಳ್ಬೇಕು ಅನ್ನುವಂಥ ರೀತಿಯಲ್ಲಿ ಏನು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಅಕ್ಷಮ್ಯ, ಇದು ಖಂಡನಾರ್ಹ. ಮತ್ತು ಇದನ್ನು ಇದು ಏಳು ಕೋಟಿ ಕನ್ನಡ ಜನರ ಸುಮಾರು ಮೂವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಈ ಜಮೀನು.
ಕನ್ನಡಿಗರ ಜಮೀನು ಇದು ಮರುವಶಪಡಿಸ್ಕೊಳ್ಳೋದು ನಮ್ಮ ಒಂದು ಸಂಕಲ್ಪ ಇದೆ. ಆ ನಿಟ್ಟಿನಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣ ಇಪ್ಪತ್ತೊಂಬತ್ತು ಜುಲೈಗೆ ಬರ್ತಾ ಇದೆ. ನ್ಯಾಯ ನಮಗೆ ಸಿಗ್ತದೆ ಅನ್ನುವಂಥ ಒಂದು ಭರವಸೆ ಇದೆ.